ಇವತ್ತು ನಮ್ಮ ಪೂಜ್ಯರು ಬಂದು ಎಷ್ಟು ಒಳ್ಳೆಯ ಮಾತುಗಳನ್ನು ಹೇಳಿದರು. ಅವರೆಲ್ಲ ಅಪ್ಪುಗಳ ಜೊತೆಗೆ ಇದ್ದವರು. ನಮ್ಮ ಸಿದ್ಧಪ್ರಸಾದ್ ಅವರು ಬಹಳಷ್ಟು ಅಪ್ಪುಗಳ ಸೇವಾ ಮಾಡಿದರು, ಸಿದ್ದೇಶ್ವರ ಅಪ್ಪುಗಳ ಸೇವೆಯನ್ನು ಮಾಡಿದರು. ಅಪ್ಪುಗಳದ್ದು ಕೊನೆ ಕೊನೆಗೆ ಪ್ರಸಾದವನ್ನು ಅವರೇ ಮಾಡ್ತಿದ್ರು. ಮೊದಲೆಲ್ಲ ಬಹಳಷ್ಟು ಜನ ಸ್ವಾಮಿಗಳು ಪ್ರಸಾದ ಮಾಡ್ತಿದ್ರು ಅವರಿಗೆ. ಇವರು ಕೊನೆಗೊಂದು 5-6 ವರ್ಷ ಅಪ್ಪುಗಳಿಗೆ ದಿನಾಲೂ ಪ್ರಸಾದ ಮಾಡೋದು, ಕೊಡೋದು. ಮತ್ತು ಅಪ್ಪುಗಳದ್ದು ಪ್ರಸಾದ ಮಾಡೋದು ಇತ್ತಲ್ಲ, ಅದು ಬಹಳ ದೊಡ್ಡ ಕೆಲಸ ಇರ್ತಿತ್ತು. ಅವರು ತೆಗೆದುಕೊಳ್ಳೋದು ಬಹಳ ಸ್ವಲ್ಪ ತೆಗೆದುಕೊಳ್ತಿದ್ರು. ಸುಮ್ಮನೆ ಹೀಗೊಂದು ಬಟ್ಲಾಗ ತೆಗೆದುಕೊಳ್ತಿದ್ರು, ತಾಟದಾಗ ಉಣ್ತಿರ್ಲಿಲ್ಲ ಅವರು, ಬಟ್ಟಲ್ದಾಗ ಉಣ್ತಿದ್ರು. ಅಷ್ಟೇ ಮಾಡಬೇಕಾದ್ರೂ ಅದನ್ನೆಲ್ಲ ನೋಡಿ ಮಾಡಿ ಮಾಡಬೇಕಾಗ್ತಿತ್ತು. ಮತ್ತು ಅವರು ಏನು ಕೇಳುತ್ತಿರಲಿಲ್ಲ. ಅವರು ಕೇಳದೆ ಅವರ ಮನಸ್ಸಿನ್ಯಾಗ ಅವ್ರಿಗೆ ಏನು ಬೇಕಾಗೈತಿ ಏನು ಬೇಡ ಅದನ್ನೆಲ್ಲ ಅಡುಗೆ ಮಾಡೋರೇ ನಿರ್ಧಾರ ಮಾಡಬೇಕಾಗ್ತಿತ್ತು. ಒಂದು ವೇಳೆ ಅವ್ರು ಇಂಥದ್ದು ನನಗೆ ಬೇಕು ಅಂತಂದ್ರೆ ಅವತ್ತು ಅಡುಗೆ ಮಾಡೋರ್ದು ಏನೋ ದೋಷ ಆಗೈತೆ ಅಂತ ತಿಳ್ಕೊಳ್ಬೇಕು. ಎಂದೂ ಕೇಳ್ತಿರ್ಲಿಲ್ಲ ಅವ್ರು. ಎಂದರೆ ಒಮ್ಮೆ ಕೇಳೋರು. ನಾವೆಲ್ಲ ಊಟ ಮಾಡಾಗ ಮುಂದೆ ಕೂಡ್ತಿದ್ದೀವಲ್ಲ, ಅವರಿಗೆ ಪ್ರಸಾದ ಕೊಡೋದು, ನಾವು ಮುಂದೆ ಕೂಡೋದು, ವಚನಗಳನ್ನು ಹೇಳೋದು, ಚಿಂತನೆ ಮಾಡ್ತಾ ಇರೋದು. ಅವಾಗ ಅವ್ರು ಇವತ್ತು ಸ್ವಲ್ಪ ಬೆಲ್ಲ ತೊಗೊಂಡು ಬಾ ಅಂತಂದ್ರಂದ್ರೆ, ಯಾಕೆ ಯಾವಾಗ ಬೆಲ್ಲ ಕೊಟ್ಟಿಲ್ಲ ಅಪ್ಪಗಳು, ಇವತ್ತ ಯಾಕೆ ಬೆಲ್ಲ ಕೇಳಿದ್ರು ಅಂತ ಕೇಳಬೇಕು. ಇವತ್ತು ಸ್ವಲ್ಪ ಸಕ್ಕರೆ ತೆಗೆದುಕೊಂಡು ಬಾ ಅಂತ ಅವ್ರು ಕೇಳೋದು ಯಾವಾಗಾರ ಒಮ್ಮೆ ಕೇಳೋರು, ಯಾಕೆ ಅದನ್ನು ಕೇಳಿದ್ರು ಅಂತ ಶುರು ಆಗ್ತಿತ್ತು ಚಿಂತನ. ಅಷ್ಟು ಕಾಳಜಿ ವಹಿಸ್ಬೇಕಾಗ್ತಿತ್ತು. ಹಾಗೆ ಅವರು ಬಹಳ ಹತ್ತಿರ ಇದ್ದು ಅಪ್ಪಗಳದ್ದು ಸೇವಾ ಮಾಡಿದರು. ಅವರೆಲ್ಲ ಸ್ವಲ್ಪ ಸ್ವಲ್ಪ ತೋತಿದ್ರು ಅಂದ್ರೆ ಎಲ್ಲ ಪದಾರ್ಥ ಮಾಡಿ ಮಾಡಿ ಕೊಡ್ಬೇಕಾಗ್ತಿತ್ತು ಅವ್ರಿಗೆ. ಅವ್ರು ತೆಗೆದುಕೊಳ್ಳಿ ಬೇಕಾರೆ ಬಿಡಲಿ, ಎಲ್ಲ ಹೋಗಿ ಅವ್ರಿಗೆ ತೋರಿಸೋದು. ಎಲ್ಲರೂ ನಾವೆಲ್ಲ ಸ್ವಾಮಿಗಳು ಒಬ್ಬೊಬ್ಬರು ಒಂದೊಂದು ಪದಾರ್ಥದಲ್ಲಿ ವಿಶೇಷ ಮಾಡೋರು. ಎಲ್ಲರೂ ಒಂದೊಂದು ವಿಶೇಷತೆ ಇರ್ತಿತ್ತು. ಇವರು ಬಹಳ ವಿಶೇಷ ಇದ್ದು, ನಮಗೆ ಯಾರಿಗೂ ಬರಲಾರ್ದ ಪದಾರ್ಥಗಳನ್ನು ಇವ್ರು ಮಾಡ್ತಿದ್ರು. ಅವರು ಅಪ್ಪಗಳಿಗೆ ಭಾಳ ಹಿಡಿಸ್ತಿದ್ದು. ನಾವು ಒಂದು ಮಾಡ್ತಿದ್ದೆ, ನಾ ಒಂದು ಮಾಡ್ತಿದ್ದೆ ಅಪ್ಪಗಳಿಗೆ. ಅದು ಬಂದೆ ಅಂದ್ರೆ ಅದನ್ನು ಮಾಡ್ಕೊಂಡು ಬಾ ಅಂತ ಹೇಳೋರು. ನಾ ಏನು ಮಾಡ್ತಿದ್ದೆ ಅಂತಂದ್ರೆ, ಏನೂ ಇಲ್ಲ, ಈ ಹುಣಸಿ ಹಣ್ಣಿಂದ ಅಳ್ಳೊಳ್ಳಿ ಮಾಡ್ತಿದ್ದೆ. ಅದು ಈ ಹುಣಸಿಕಾಯಿ ಬಂದಾಗ ಹಣ್ಣು ಹುಣಸಿಕಾಯಿ ತಂದು ಅದರಲ್ಲಿ ಸ್ವಲ್ಪ ಉಪ್ಪ ಬೆಲ್ಲ ಅದು ಹಾಕಿ ಜಜ್ಜಿ ಅದನ್ನು ಅಪ್ಪಗಳಿಗೆ ಒಂದು ಬಟ್ಲಾ ಕೊಡ್ತಿದ್ದೆ. ಭಾಳ ಚಲೋ ಮಾಡಿದಲ್ಲೋ ಅಂತ ಅವ್ರು ಯಾವಾಗಾರ ಸಣ್ಣಾಗಿದ್ದಾಗ ತಿಂತಿರ್ಬೇಕು. ಹುಣಸಿಕಾಯಿ ಅಳ್ಳೊಳ್ಳಿ ಮತ್ತು ಹಸಿ ಹುಣಸಿ ಇತ್ತು ಅಂತಂದ್ರೆ ಅದನ್ನ ಚಟ್ನಿ ಮಾಡಿಕೊಡೋದು. ಆ ಬಳಿಕ ಅವರಿಗೆ ನಾವೇ ರೊಟ್ಟಿ ಮಾಡೋರು, ನಾವೇ ಚಪಾತಿ ಮಾಡೋರು, ಎಲ್ಲರೂ ಸ್ವಾಮಿಗಳೇ ಮಾಡೋದು. ಅವ್ರು ಒಂದು ರೊಟ್ಟಿ ಎಂದೂ ತೋತಿದ್ದಿಲ್ಲ. ನಮ್ಮ ಎಂಥವು ರೊಟ್ಟಿ, ನಮಗೇನು ರೊಟ್ಟಿ ಹಿಂಗೆ ಬಡ್ದು ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ. ನಾವೇನು ಮಾಡೋರು ಅಂದ್ರೆ ಅದು ಕಣಕ ನಾದಿ ಕಲಸಿ ಅದನ್ನು ಚಪಾತಿ ಮಣಿ ಮೇಲೆ ಲಟ್ಸೋದು. ಅದನ್ನು ಲಟ್ಟಿಸಿದ್ರೂ ಸಹಿತ ಅದು ರೌಂಡ್ ಆಗ್ತಿರ್ಲಿಲ್ಲ. ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಹೀಗೆ ರೌಂಡಾಗಿ ಚಾಕುದಿಂದ ಕತ್ತರಿಸೋದು.
ಆ ಬಳಿಕ ಅದನ್ನು ಸಾವಕಾಶ ತೆಗೆದು ತವ್ಯಾಗ ಹಾಕಿ ಅದಕ್ಕೆ ಮ್ಯಾಲ ಒಂದು ಸ್ವಲ್ಪ ನೀರು ಹಚ್ಚಿ ಅದು ಯಾಕಡೆ ಸುಟ್ಟೈತೋ ಬಿಟ್ಟೈತೋ ಇಂಥದ್ದು ಒಂದು ರೊಟ್ಟಿ ಓದ್ ಕೂಡ ಅವರು. ಅದರೊಳಗೆ ಅವರು 4 ಭಾಗ ಮಾಡವ್ರು. 4 ಭಾಗ ಮಾಡಿ ಯಾವಾಗಾರ 2 ಭಾಗ 3 ಭಾಗ. ಇವತ್ತು ರೊಟ್ಟಿ ಭಾರಿ ತೊಂದಾರ ಅಂದ್ರೆ ಒಂದು ಪೂರ್ತಿ 4 ತೊಂದಿದ್ರಂದ್ರೆ ನಮ್ಮ ರೊಟ್ಟಿ ಭಾರಿ ಚಲೋ ಆಗೈತೆ ಅಂತ ತಿಳ್ಕೊಳ್ಳೋರು. ಭಾಳ ಚಲೋ ಆಗೈತಿ ನಮ್ಮ ರೊಟ್ಟಿ ಅಂತ ನಾವು. ಅವ್ರದ್ದು ಅಷ್ಟು ತೂಕದ ಬಂಗಾರ ತೂಕ ಮಾಡಿ ತೂಕ ಮಾಡಿ ಉಣ್ಣವ್ರು. ಈಗ ಕಬ್ಬಿನ ರಸ ಯಾರೇ ತೆಗೆದು ಕೊಟ್ಟರು ಅಂದ್ರೆ, ತೆಂಗಿನ ನೀರು ಕೊಟ್ಟರು ಅಂತಂದ್ರೆ ಎಷ್ಟು ಕುಡಿಬೇಕು? ಸಣ್ಣದೊಂದು ಈಗ ನೀವು ಚಹಾ ಕುಡಿತೀರಲ್ಲ, ಆ ಚಹಾದ ಬಟ್ಲಾದಂಥ ಬಟ್ಲದಾಗ ಒಯ್ಬೇಕು ಅವ್ರಿಗೆ ಕಬ್ಬಿನ ರಸ. ಅದ್ರೊಳಗೆ ಮ್ಯಾಲೊಂದು ಬಟ್ಲ ಹಿಡಿದು ಖಾಲಿ, ಅದ್ರೊಳಗೆ ಇವ್ರು ಹಾಕೊಂಡ್ ಒಂದು 2 ಗುಟ್ಟು ಕೊಡೋರು, ಒಯ್ ಅಂತ ಹೇಳೋರು. ನಾವಾದ್ರೆ ರಸ ಪೂರ್ತಿ ಒಂದೊಂದು ಗ್ಲಾಸ್ ಕುಡಿಯೋರು. ಆನಂತರ ತೆಂಗಿನ ನೀರ, ಬೇಸಿಗೆಯಲ್ಲಿ ತೆಂಗಿನ ನೀರು ಯಾರಂದ್ರೆ ತರವ್ರ ಅಪ್ಪಗಳ ಬೇಸಿಗೆಯಲ್ಲಿ ತಂಪಾಗಲಿ ಅಂತ ಹೇಳಿ ತೆಂಗಿನ ನೀರು ಕೊಟ್ಟರೆ ಇವರು ಒಂದು ತೆಂಗಿನ ನೀರು ತೆಗೆದು ಒಂದು ಬಟ್ಲಾಗ ಹಾಕೊಂಡು ಹೋಗ್ಬೇಕು. ಸಣ್ಣದೊಂದು ಬಟ್ಲ ವಾಟಿ ಅದು, ಮ್ಯಾಲೊಂದು ಖಾಲಿ ಬಟ್ಲ ಒಯ್ಬೇಕು. ಅದರಲ್ಲಿ ಒಂದು ಸಾಲಕ್ಕೆ 4-5 ಗುಟ್ಟಕ್ಕೆ ಹಾಕ್ಕೊಂಡು ಆ ವೈರಿನಂತ ಕೊಟ್ಬಿಡು. ಅಷ್ಟು ಕಡಿಮೆ ಆಹಾರ ತೆಗೆದುಕೊಂಡು ಬಹಳ ಅದ್ಭುತ ಶರೀರ ಇತ್ತು ಅವ್ರದ್ದು, ಬಹಳ ಅದ್ಭುತ ಶರೀರ ಇತ್ತು. ಅದು ಸುಮ್ಮನೆ ಶರೀರ ಅಲ್ಲ, ಅದೊಂದು ದೈವಿ ಶರೀರ. ಅದಕ್ಕೆ ಅವರಲ್ಲಿ ಎಲ್ಲ ವೃತ್ತಿಗಳು ಯಾವಾಗಲೂ ಆ ಜ್ಞಾನದ ವೃತ್ತಿನೇ. ಆ ಜ್ಞಾನದ ವೃತ್ತಿಯನ್ನು ಬಿಟ್ಟು ಅವರು ಹೊರಗೆ ಬರ್ತಾನೆ ಇರಲಿಲ್ಲ. ಒಳಗ ಆಶ್ರಮದಲ್ಲಿ ಇದ್ದರೂ ಅಷ್ಟೇ, ಹೊರಗೆ ಹೋದರೂ ಅಷ್ಟೇ, ಎಲ್ಲಿ ಪ್ರವಾಸದಾಗ ಹೋದರೂ ಅಷ್ಟೇ, ಯಾವಾಗಲೂ ಒಂದು ಆ ಏಕಾಕಾರ ವೃತ್ತಿ, ಜ್ಞಾನದ ವೃತ್ತಿ ಇರ್ತಿತ್ತು. ಅಂಥವ್ರ ಹತ್ತಿರ ನಾವೆಲ್ಲರೂ ಸೇವಾ ಮಾಡಿದವರು. ನಾನು ಅದಕ್ಕೆ ಬಹಳ ಜನರಿಗೆ ಹೇಳ್ತಿದ್ದೆ, ಅಪ್ಪುಗಳಿಗೆ ನಾವು ಪಸಂದ್ ಬಂದಿದ್ದೀವಿ, ಅಪ್ಪುಗಳು ನಮ್ಮನ್ನು ಮೆಚ್ಕೊಂಡಿದ್ರು, ಆದ್ದರಿಂದ ಇನ್ನು ನಾವು ಜಗತ್ತಿಗೆಲ್ಲ ಪಸಂದ್ ಬರ್ತೀವಿ, ಮೆಚ್ಚುಗೆ ಆಗ್ತೀವಿ ಅಂತ. ನಮ್ಮನ್ನು ಅವರು ಮೆಚ್ಕೊಂಡಿದ್ರು, ನಮ್ಮನ್ನು ಹಚ್ಕೊಂಡಿದ್ರು ಅಂತಂದ್ರೆ ನಮ್ಮಲ್ಲಿ ಏನ್ರ ವಿಶೇಷ ಗುಣಗಳನ್ನು ನೋಡಿ ಹಚ್ಕೊಂಡಿರ್ಬೇಕಲ್ಲ. ನಮ್ಮಲ್ಲಿ ಏನ್ರ ಸಾಮರ್ಥ್ಯ ಇತ್ತಂತಂದ್ರೆ ನಾವು ಅವ್ರ ಸಮೀಪ ಹೋಗ್ಲಿಕ್ಕೆ ಸಾಧ್ಯ ಆಯ್ತಲ್ಲ. ನಮ್ಮನ್ನ ಯಾವಾಗ ಅವ್ರು ಅಷ್ಟು ಹಚ್ಕೊಳ್ತಿದ್ರು ಅಂತಂದ್ರೆ ನಮ್ಮಲ್ಲಿ ಏನೋ ಒಂದು ವಿಶೇಷತೆ ಇತ್ತು, ಅದು ಕೆಲಸಕ್ಕೆ ಬರ್ತೈತಿ ಇನ್ನ ಅಂಥೇಳಿ ಅದು ನಮಗ ಅನುಕೂಲ ಆಗ್ತದೆ. ಎಲ್ಲರಿಗೂ ಭಾಗ್ಯ ಸಿಗ್ಲಿಲ್ಲ, ಅದು ಎಲ್ಲರಿಗೂ ಭಾಗ್ಯ ಸಿಗ್ಲಿಲ್ಲ. ಎಷ್ಟೋ ಜನ ವಿಜಯಪುರದಾಗ ಇದ್ದವ್ರಿಗೇನೆ ಅಪ್ಪಗಳು ದೇಹ ಬಿಟ್ಟ ನಂತರ ಗೊತ್ತಾಯ್ತು ಅವ್ರಿಗೆ. ಕೆಲವ್ರಿಗೆ ಇಲ್ಲೇ ಒಬ್ಬರು ನಮ್ಮ ಆಶ್ರಮದಾಗ ಸ್ವಾಮಿಗಳಿದ್ರು ಅಂತ, ದೇಹ ಬಿಟ್ಟ ಒಳಗೆ ಗೊತ್ತಾಗೈತೆ ಅಂದ್ರೆ 80 ವರ್ಷ ತನಕ ಅವ್ರು ಅದಾರ, ಇವ್ರು 80 ವರ್ಷ ತನಕ ಇವ್ರು ಗೊತ್ತೇ ಆಗ್ಲಿಲ್ಲ. ಯಾಕೆಂದ್ರೆ ಅವ್ರ ಪುಣ್ಯನ ಅಷ್ಟಿತ್ತು, ಅವ್ರು ಏನ್ ಮಾಡ್ಬೇಕು? ಆದ್ರೆ ನಾವೆಲ್ಲರೂ ಇಲ್ಲಿದ್ದವರೆಲ್ಲ, ನಾ ಬಂದದ್ದು 14ನೇ ವರ್ಷಕ್ಕನೇ ಮನೆ ಬಿಟ್ಟು ಬಂದೆ, 8ನೇ ಕಲಿಯುವಾಗನೇ ಮನೆ ಬಿಟ್ಟು ಬಂದೆ.
ಅವ್ರದ್ದೊಂದು ಅಷ್ಟು ಪ್ರಭಾವ ಇರ್ತಿತ್ತು. ಅವರ ಒಂದು ಸಾಮೀಪ್ಯ ಅದು ಭಾರಿ ವೈಭವದ ಸಾಮೀಪ್ಯ. ಅಂತ ಪೂಜ್ಯರದ ಒಂದು ಸೇವಾ ಮಾಡಿದಂಥವರು ನಮ್ಮ ಯಾರು ಸಿದ್ಧಪ್ರಸಾದ್ ಅವರು ಮತ್ತು ಪ್ರಜ್ಞಾನಂದರು. ಪ್ರಜ್ಞಾನಂದರದಿಲ್ಲೇ ನಾಗಠಾಣಕ್ಕೆ ಮಠ ಅದ, ಅವರು ಸಹಿತ ಅಪಗೊಳ್ದು ಭಾಳ ಸಮೀಪದಿಂದ ಸಣ್ಣ ವಯಸ್ಸಿನಿಂದನೇ ಇರೋರು. ಕೆಲವರು ಇರ್ತಿದ್ರು. ನಾವು ಈಗನೂ ಅದನ್ನು ನಮ್ಮ ಪ್ರವಚನದಲ್ಲಿ ಕಾಣಕತ್ತೇವಿ. ನಾ ಇದಕ್ಕೆ ಬದಲಾವಣೆ ಅಂತ ಅನ್ನೋದು. ಈಗೆಲ್ಲಿ ನಮ್ಮದು ಅಪ್ಪಗಳ ಪ್ರವಚನ ನಡೀತಿತ್ತಲ್ಲ, ದೂರ ದೂರದಿಂದ ಬರೋರು, 40 ಕಿಲೋಮೀಟ್ರು 50 ಕಿಲೋಮೀಟ್ರು ಬರೋರು. ಬಂದು ಎಲ್ಲೋ ಒಂದು ಊರಿನಾಗ ಯಾರ್ದೋ ಎಲ್ಲೋ ಕಡೆ ಒಂದು ಕಡೆ ಇರೋರು. ಬೆಳಿಗ್ಗೆದ್ದು ಪ್ರವಚನ ಕೇಳ್ಕೊಂಡು ಹೋಗೋರು. ಅವ್ರ ಅಪ್ಪಗಳಿಗೂ ಎಷ್ಟೋ ಸಲ ಭೇಟಿ ಆಗ್ತಿದ್ದಿಲ್ಲ. ಎಲ್ಲಿಂದನೋ ದೂರದಿಂದ ಬಂದು ಹಣ್ಣು ತರವರು, ತಂದು ಯಾರ ಕೈಗೂ ಕೊಟ್ಟು ಅಪ್ಪಗಳಿಗೆ ಮುಟ್ಟಿಸಿರ್ಪ ಅಂತ ಹೋಗ್ಬಿಡವ್ರು. ನಾನು ಬದಲಾವಣೆ ನೋಡ್ರಿ ಹೆಂಗಾಯ್ತು ಅಂತಂದ್ರೆ, ನಾವು ಮೊದಲೆಲ್ಲ ನಾ 20 ವರ್ಷದಿಂದ ಹಾಗೆ ಆಶ್ರಮದಲ್ಲಿ ಅದನಿ, ಕಾರ್ಯಕ್ರಮಗಳೆಲ್ಲ ಇರ್ತೀವಿ. ಆದ್ರೆ ಈಗೇನು ಕಾರ್ಯಕ್ರಮಗಳು ನಡೆದಾವಲ್ಲ, ಅಪ್ಪಗಳ ಆಶೀರ್ವಾದ ಹೆಂಗೆ ಬದಲಾವಣೆ ಆಗ್ತದಂತ ನೋಡ್ರಿ. ನಾವು ಯಾರಿಗೀ ದೂರಿನವ್ರಿಗೆ ಯಾರಿಗೀ ಕರೆದಿಲ್ಲ, ಆದ್ರೆ ಎಲ್ಲ ದೂರಿನ ಜನನೂ ಬರ್ತಾ ಇದಾರ. ನಿನ್ನೆ ಎಲ್ಲೋ ಆ ಕಡೆಯಿಂದ ನಂದಿಹಾಳದಿಂದ ಜನ ಇಲ್ಲಿ ಬಂದು ಪ್ರವಚನ ಕೇಳ್ತಿದ್ರು. ಆನಂತರ ಈ ಕಡೆ ಆ ಕಡೆ ಮಹಾರಾಷ್ಟ್ರದಿಂದನೂ ಬರ್ತಿದ್ರು. ಇವತ್ತು ನೋಡಿ ನಮ್ಮದೊಬ್ಬ ಶೇಖುಲಾಲ್ ಅಂತ ಹೇಳಿ ಉಮರಾಣಿ ಅಚ್ಚಿ ಕಡೆ ಒಂದು ಊರ, ಅಲ್ಲಿಂದ ರಾತ್ರಿ ಬಸ್ಸಿಗೆ ಬಂದು ಮುಕ್ಕಾಮಿದ್ದು ಈಗ ಪ್ರವಚನ ಕೇಳಿ ಹೊಂಟಾನ. ಇದು ಬದಲಾವಣೆ, ಅಪ್ಪಗಳ ಆಶೀರ್ವಾದ ಆಯ್ತು. ಪ್ರವಚನಗಳು ಮೊದಲು ಬಹಳಷ್ಟು ನಡೀತಿದ್ದು, ಆದರೆ ಈ ಒಂದು ಬದಲಾವಣೆ ಆಗ್ತಿರ್ಲಿಲ್ಲ. ಬೆಳಗಿನ ಜಾವದಲ್ಲಿ ಇದು ಆಗ್ತಿರ್ಲಿಲ್ಲ. ಆಗ ಅಪ್ಪಗಳದೊಂದು ಏನು ಶಕ್ತಿ ಇತ್ತು, ಆಶೀರ್ವಾದ ಇತ್ತು, ಅದು ಈ ರೂಪದಲ್ಲಿ ಎಲ್ಲ ನಡೆದದು. ಇವರೆಲ್ಲ ಹೆಂಗೆ ಪ್ರವಚನ ಕೇಳ್ತಿದ್ರಂದ್ರೆ ಅಪ್ಪಗಳದು ಯಾರಿಗೂ ಕಾಣ್ಲಾರ್ದಂಗೆ ದೂರ ಕೂತು ಕೇಳೋದು. ಅವ್ರ ಗಾಡ್ಯಾಗ ಹೋಗಾಗ ದೂರ ನಿಂತು ದರ್ಶನ ಮಾಡ್ಕೊಳ್ಳೋದು. ಅವ್ರು ನಮ್ಮನ್ನು ನೋಡಿದ್ರು ಮಾತಾಡಿಸಿರಂದ್ರೆ ಇದೇ ಒಂದು ನಮ್ಮದು ಹಿಗ್ಗಾಯ್ತು, ದೊಡ್ಡ ಹಬ್ಬ ಅಂಥೇಳಿ ಸಂತೋಷದಾಗಿರೋರು. ಹಂಗೆ ನಮ್ಮ ಪ್ರಜ್ಞಾನಂದ ಮಹಾರಾಜರದು ಆ ಕಡೆ ಆ ಧಾರವಾಡ ಕಡೆ ಭಾಗ ಅವ್ರದ್ದು. ಆ ಧಾರವಾಡ ಭಾಗದಲ್ಲಿ, ಹುಬ್ಬಳ್ಳಿ ಭಾಗದಲ್ಲಿ ಅಪ್ಪಗಳ ಪ್ರವಚನ ನಡೀತು ಅಂದ್ರೆ ದೂರಿಂದ ಬರುವವರು, ಅಲ್ಲೇ ಕೇಳಿ ಸಂತೋಷ ಪಡುವವರು. ಮುಂದೆ ಕೊನೆ ಕೊನೆಗೆ ಅಪ್ಪಗಳ ಸಮೀಪಕ್ಕೆ ಬಂದು ಸನ್ಯಾಸಿ ದೀಕ್ಷೆನಾದರೂ ಅಪ್ಪಗಳ ಜೊತೆಗೂ ಕಾಲನ್ನು ಕಳೆಯುವಂಥ ಒಂದು ಅವಕಾಶ ಅವ್ರಿಗೆ ಸಿಕ್ತು. ಅಪ್ಪಗಳನ್ನೇ ಅವ್ರಿಗೆ ಇಲ್ಲಿ ನಾಗಠಾಣಕ್ಕೆ ಕೊಟ್ಟರು. ಇವರಿಗೆ ಚಿಂಚಲಿಗೆ, ನಮ್ಮ ಸಿದ್ಧ ಪ್ರಸಾದ್ ಅವರಿಗೆ ಚಿಂಚಲಿ ಅಂತ ಒಂದು ಊರದ, ಅಲ್ಲಿ ಮಠಕ್ಕೆ ಮಾಡಿದ್ದಾರೆ. ಚಿಂಚಲಿ ಅಲ್ಲಿ ಕೊನೆ ದಿನಗಳಲ್ಲಿ ಅಪ್ಪಗಳಿದ್ದರು. ಇನ್ನೇನು ಅವರು ಪಾಪ ಅವರಿಗೆ ಕಾಲಿಗೆ ಬಹಳ ತೊಂದರೆ ಆಗಿತ್ತು, ನಡಿಲಿಕ್ಕೆ ಬರ್ತಿರ್ಲಿಲ್ಲ. ಅವಾಗ ಇವರು ನಾವು ಎಲ್ಲರೂ ಇದ್ದೀವಿ. ಅಲ್ಲಿದ್ದಾಗ ನಮ್ಮ ಸಿದ್ಧ ಪ್ರಸಾದ್ ಅವರೇ ಹೇಳಿದರು, ಸಿದ್ಧ ಪ್ರಸಾದ್ ಅವರು ಬಹಳ ಸೇವಾ ಮಾಡ್ಯಾರ, ಅವ್ರಿಗೆ ಒಂದು ಮಠ ಮಾಡ್ಬೇಕಲ್ಲ ಅಂತಂದರು. ಆ ಮಠ ಯಾರಿಗೂ ಮಾಡಿರಲಿಲ್ಲ ಮೊದಲ. ಅವಾಗ ನಾವೆಲ್ಲರೂ ಏನಂದ್ವಿ, ಈಗೇನು ಮಠ ಅದ ಇದನ್ನೇ ಕೊಟ್ಟು ಬಿಡೋನು ಅಂತ. ಆಯಿತು ಅಂಥೇಳಿ ಆವತ್ತನೇ ಮಠಕ್ಕೆ ನಮ್ಮ ಆಶ್ರಮದಲ್ಲಿ ಅಪ್ಪಗಳು ಅವ್ರು ನಾವು ಸನ್ಯಾಸಿ ದೀಕ್ಷಾ ಕೊಡುವಾಗ 20-21 ವರ್ಷದ ಹಿಂದೆ ಸನ್ಯಾಸಿ ದೀಕ್ಷಾ ಕೊಡುವಾಗ 9 ಜನರು ನಾವು ಸನ್ಯಾಸಿ ದೀಕ್ಷೆ ತೊಗೊಂಡಿವಿ. ಅವಾಗ ಸನ್ಯಾಸಿ ದೀಕ್ಷಾ ಕೊಡುವಾಗ ಒಂದು ಮಾತನ್ನು ಹೇಳ್ತಿದ್ರು, ನೀವು ಸನ್ಯಾಸಿಗಳು ಹೆಂಗಿರ್ಬೇಕು ಅಂತಂದ್ರೆ, ನಾಳೆ ನಸಿಕ್ನ್ಯಾಗ ನಮ್ದು ಸನ್ಯಾಸಿ ದೀಕ್ಷೆ ಆಗೋದಿತ್ತು, ರಾತ್ರಿ 9 ಗಂಟೆಗೆ ಅಪ್ಪಗಳು ಉಪದೇಶ ಹೇಳ್ತಿದ್ರು. ನೋಡು, ಕೆಳಗೊಂದು ನಿಮ್ಮದು ಸಿಂಹಾಸನ ಅದ ಅಂತ ಇಟ್ಕೊಡ್ರಿ, ಈ ಆಶ್ರಮದಾಗಂತೂ ಸಿಂಹಾಸನ ಇಲ್ಲ, ಸಿಂಹಾಸನ ಅದ ಅಂತ ಇಟ್ಕೊಡ್ರಿ. ಆ ಸಿಂಹಾಸನ ಮೇಲೆ ನಿಮಗೆ ಯಾರು ಕೂಡ್ರು ಅಂತಂದ್ರೆ ಕೂಡುವುದು ಹೆಂಗೆ ಕೂಡುದು ಅಂದ್ರೆ ಸಂತೋಷದಿಂದ ಕೂಡುವುದು. ಒಂದ್ ವೇಳೆ ಯಾರೇ ಇಳಿರಿ ಅಂತಂದ್ರೆ ಹೆಂಗ್ ಇಳಿದು ಅಂತಂದ್ರೆ, ಕೂಡುವಾಗ ಎಷ್ಟು ಸಂತೋಷದಿಂದ ಇದ್ರಲ್ಲ ಅದಕ್ಕಿಂತ ಹೆಚ್ಚು ಸಂತೋಷದಿಂದ ಇಳಿದ್ರಿ ಅಂದ್ರೆ ಖರೆ ಸಂತೋಷ, ಖರೆ ಸನ್ಯಾಸ ಅಂತ. ಯಾವ ಅಧಿಕಾರ, ಹಣ, ಆಸ್ತಿ ಇದು ಸನ್ಯಾಸ ಅಲ್ಲ, ಅದು ಸನ್ಯಾಸ ಅಲ್ಲ. ಅದು ಖರೆ ಸನ್ಯಾಸ ಆಗ್ಬೇಕು ಅಂದ್ರೆ ಅವ್ರು ಮಲ್ಲಿಕಾರ್ಜುನ ಅಪ್ಪಗಳಂಗಿರ್ಬೇಕು, ಸಿದ್ದೇಶ್ವರ ಅಪ್ಪಗಳ ಅವ್ರು ನನ್ನಂಗಿರ್ಬೇಕು ಅಂತ ಹೇಳ್ತಿರ್ಲಿಲ್ಲ. ಮಲ್ಲಿಕಾರ್ಜುನ ಅಪ್ಪಗಳದ್ದು ನೋಡ್ರಿ ಹೇಗೆ ಇಡೀ ಜೀವನದ ತುಂಬ ಒಂದಿಷ್ಟು ಏನೂ ಮಾಡ್ಕೊಳ್ಳಿಲ್ಲ, ಆದ್ರೆ ಜ್ಞಾನ ಪ್ರಸಾರವನ್ನು ಮಾಡಿದ್ರು. ಹಾಗೆ ಮಾಡಬೇಕು ಅಂತಿದ್ರು. ನಿಮಗೆ ಹೊಲ ಮಾಡ್ಬೇಕಂತಿಲ್ಲ ಅಂತಿದ್ರು ಅವರು. ಹೊಲ ನಿಮ್ಮದು ಏನ್ ಮಾಡ್ಬೇಕು ಅಂದ್ರೆ, ನೀವು ಯಾರು ಹೊಲದಾಗ ಹೋಗಿ ಇರ್ತೀರಿ ಅವ್ರ ಹೊಲದಾಗಡೆ ನೀವು ಸ್ವಲ್ಪ ಕೆಲಸ ಮಾಡೋದು ಅಂತ ಹೇಳೋರು. ನಿಮಗೆ ಕೆಲಸ ಕಾಯಕ ಆಗ್ಬೇಕಲ್ಲ, ನೀವು ಯಾರ ಮನೆಯಲ್ಲಿ ಊಟ ಮಾಡ್ತೀರಿ, ಯಾರು ಹೊಲದಾಗ ಇರ್ತೀರಿ, ಅವ್ರ ಹೊಲದಾಗ ಹೋಗಿ ಸ್ವಲ್ಪ ನೀವು ಕೆಲಸ ಮಾಡ್ರಿ ಅಂತ ಅಪ್ಪಗಳೇ ಮಾಡ್ತಿದ್ರು ಮೊದಲ. ಸ್ವಲ್ಪ ಸ್ವಲ್ಪ ಗಿಡಗಳಿಗೆ ಅಗತಿ ಮಾಡೋದು, ಅಲ್ಲೊಂದಿಷ್ಟು ಸ್ವಚ್ಛತೆಯನ್ನು ಮಾಡೋದು, ಇದನ್ನೆಲ್ಲ ಮಾಡುವವರು. ಅದು ನಮ್ಮೆಲ್ಲ ಈ ಸನ್ಯಾಸಿಗಳಿಗೆ ಕಲಿಸಿದ್ರು. ಬಹಳಷ್ಟು ಜನ ಸನ್ಯಾಸಿಗಳ ಅಪ್ಪಗಳ ಶಿಷ್ಯರದಾರ, ಲಕ್ಷಾಂತರ ಕೋಟ್ಯಾಂತರ ಜನ ಭಕ್ತರದಾರ. ಅವರೆಲ್ಲ ಗುಪ್ತಾಗಿ ಅದಾರ, ಯಾರೂ ಮುಂದೆ ಬರುವುದಿಲ್ಲ. ಸಾವಕಾಶವಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ಬರ್ತಾರೆ. ಬಹಳ ಜನರಿಗೆ ಅನಿಸಿರ್ಬೇಕು ಅವರಿಗೆ, ಅಪ್ಪಗಳು ಹೋದ ನಂತರ ಪ್ರವಚನ ಬಂದಾಗ್ತದ, ಅಪ್ಪಗಳು ಹೋದ ನಂತರ ಜ್ಞಾನಯೋಗಾಶ್ರಮದಲ್ಲಿ ಆಧ್ಯಾತ್ಮಿಕ ಯಾವ ಚಟುವಟಿಕೆಗಳನ್ನು ನಡೆಯುವುದಿಲ್ಲ, ಯಾವ ಸಾಧಕರು ನಡೆಯುವುದಿಲ್ಲ. ನಾನು ಅವ್ರಿಗೆ ಒಂದು ಹೇಳುವುದು, ಯಾರಿಗೆ ಹಾಗ ಅನಿಸ್ತಾ ಅದಲ್ಲ ಅವ್ರಿಗೆ ಒಂದು ಹೇಳುವುದು ಏನು ಅಂದ್ರೆ, ನೀವು ಬೆಳಿಗ್ಗೆ 6 ಗಂಟೆಗೆ ಮುಳಸಾವಳಿಗೆ ಬಂದು ನೋಡ್ರಿ, ಪ್ರವಚನ ನಿಲ್ಲುವುದಿಲ್ಲ ಅಂತ ನಮ್ಗೆ ಗೊತ್ತಾಗ್ತೈತಿ. ಮತ್ತು ಸಾಧಕರು ಬರುವುದನ್ನು ನಿಲ್ಲುವುದಿಲ್ಲ. ಅಪ್ಪಗಳು ಏನು ವಿಚಾರಗಳದಾವ ಅವು 1000 ವರ್ಷ ತನಕ, ಮುಂದಿನ 1000 ವರ್ಷ ತನಕ ಇರ್ತಾವ. ನಮ್ಮ ನಂತರ ಎಷ್ಟೋ ಜನ ಬರ್ತಾರೆ, ಬರೆಯುವವ್ರು ಬರ್ತಾರೆ, ಅವ್ರ ಬಗ್ಗೆ ಹೇಳುವವ್ರು ಬರ್ತಾರೆ. ಅದು ಅಂತ ತಪಸ್ಸಿತ್ತು ಅವ್ರದ್ದು. ಬುದ್ಧ ದೇಹ ಬಿಟ್ಟು ಹೋದ ನಂತರ 100 ವರ್ಷದ ಬಳಿಕ ಅವ್ರ ಶಿಷ್ಯರ ಗ್ರಂಥಗಳನ್ನು ಬರೆದ್ರು. 100 ವರ್ಷದ ನಂತರ 10 ವರ್ಷ 12 ವರ್ಷ ಅಂತಲ್ಲ, 100 ವರ್ಷ ಕಳೆದ ಬಳಿಕ ಅವರು ಶಿಷ್ಯರು ಗ್ರಂಥಗಳನ್ನು ಬರೆದರು. ಒಬ್ಬೊಬ್ಬ ಶಿಷ್ಯ ಎಲ್ಲೆಲ್ಲಿ ಹೋದ ಅಲ್ಲೆಲ್ಲ ಬುದ್ಧನ ತತ್ವಗಳು ತುಂಬಿದು. ಶ್ರೀಲಂಕಾಕ್ಕೊಬ್ಬ ಹೋದ, ಶ್ರೀಲಂಕಾ ಎಲ್ಲ ಬೌದ್ಧಮಯ ಆಯಿತು. ಅಫ್ಘಾನಿಸ್ತಾನಕ್ಕೊಬ್ಬ ಹೋದ, ಬರ್ಮಾಕ್ಕೊಬ್ಬ ಹೋದ, ನೇಪಾಳಕ್ಕೆ ಹೋದರು, ಟಿಬೇಟಿಗೆ ಹೋದರು, ಚೀನಾಕ್ಕೆ ಹೋದರು, ಕೆಳಗಡೆ ಜಪಾನಕ್ಕೆ ಹೋದರು. ಇಡೀ ಎಲ್ಲ ಭಾಗದಲ್ಲೆಲ್ಲ ಬೌದ್ಧ ಮಯ ಆಯಿತು. ಬುದ್ಧನ ಉಪದೇಶ ಎಲ್ಲ ಕಡೆ ತುಂಬಿತ್ತು. ಯಾಕೆಂದ್ರೆ ತಪಸ್ಸಿರ್ತದದು. ಆ ತಪಸ್ಸ ನಿಶ್ಚಿತವಾಗಿಯೂ ಕೆಲಸ ಮಾಡ್ತದ ಅಂತ ಎಲ್ಲ ನಮ್ಮ ಶಿಷ್ಯ ಅಪ್ಪುಗಳ ಶಿಷ್ಯರು ಇವತ್ತು ಅವರು ಸಹಿತ ತಮಗೆಲ್ಲ ನೋಡಿ ಬಹಳ ಸಂತೋಷ ಪಟ್ಟಿದ್ದಾರೆ. ಅವರಿಗೆ ತಮ್ಮೆಲ್ಲರ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸೋಣ. ಮತ್ತೆ.